Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಾವು ನಿತ್ಯ ಪಂಚಾಂಗವನ್ನು ಶ್ರವಣ ಮಾಡ್ತಾ ಬರ್ತಾ ಇದ್ದೀವಲ್ಲ ಸ್ನೇಹಿತರೆ, ಅದ್ರ ಜೊತೆಗೆ ನಾವು ಏನು ನೋಡಾಕತ್ತೀವಪ್ಪ ಅಂತಂದ್ರೆ, ಅವತ್ತಿನ ದಿವಸ ಈ ಒಂದು ಯಾವ ಊರಿನ ಜಾತ್ರಾ ಮಹೋತ್ಸವಗಳದಾವ, ಏನು ವಿಶೇಷತೆಗಳದಾವ ಅನ್ನೋದನ್ನು ನೋಡ್ಕೊತೀವಲ್ಲ. ಮತ್ತು ಅದರ ಜೊತೆ ಜೊತೆಗೆ ನಮಗೆ ಎಲ್ಲರಿಗೂ ಈಗ ಯಾವುದೋ ಒಂದು ಕಾರ್ಯಕ್ರಮ ನಾವು ಮನೆಯಲ್ಲಿ ಹೂಡ್ಬೇಕಂತಂದ್ರೆ ಅವತ್ತಿನ ದಿವಸ ನಮಗೆ ಶುಭ ಸಮಯ, ಶುಭ ಮುಹೂರ್ತ ಬೇಕಾಗಿರ್ತೈತಲ್ಲ. ಆ ಒಂದೆಲ್ಲ ಕಾರಣಕ್ಕಾಗಿ ಈ ಒಂದು ನಾವು ನಿತ್ಯ ಪಂಚಾಂಗವನ್ನು ಹೇಳ್ತಾ ಬರ್ತಾಯಿದ್ವಿ. ಅದಕ್ಕೆ ಈ ಒಂದು ಇದು 8ನೇ ತಾರೀಕಿನ ಈ ನಿತ್ಯ ಪಂಚಾಂಗ ಶ್ರೀಶಕ 1947 ವಿಶ್ವಾವಸುನಾಮ ಸಂವತ್ಸರ, ಚೈತ್ರ ಮಾಸ, ಶುಕ್ಲ ಪಕ್ಷ, ಉತ್ತರಾಯಣ, ವಸಂತ ಋತು, ದಿನಾಂಕ 8/4/2025. ಇದು ಮಂಗಳವಾರ ಏಕಾದಶಿ ಆಗಿರ್ತದೆ. ಮತ್ತು ಅದೇ ಥರನಾಗಿ ನಕ್ಷತ್ರ ಆಶ್ಲೇಷ ನಕ್ಷತ್ರ ಬರ್ತದೆ. ಅದು ಬರೀ 4 ಗಳಿಗೆ, ಅಂದರೆ 2 ತಾಸು ಮುಂಜಾನೆ 6ರಿಂದ 7, 7ರಿಂದ 8, 8ರ ನಂತರ ಮಘ ನಕ್ಷತ್ರ ಬರ್ತದೆ. ಆನಂತರ ಶೂಲ ಯೋಗ ಶೂಲ ಐತಿ. ಇವತ್ತಿನ ದಿವಸ ಬಹಳ ಒಂದು ಮುಖ್ಯವಾದಂಥ ಕೆಲಸಗಳನ್ನ ಮುಂದಾಕ್ರಿ, ವಿಶೇಷ ಕೆಲಸಗಳನ್ನು ಮಾಡಬೇಡ್ರಿ. ಇನ್ನು ಕರ್ಣ ವಾಣಿಜ್ಯ, ವಾಣಿಜ್ಯ ಕರ್ಣ, ಈ ಥರನಾಗಿ ಈ ಪಂಚಾಂಗದ ಒಂದು ಅಂಗಗಳನ್ನು, ವಾರ, ತಿಥಿ, ನಕ್ಷತ್ರಗಳನ್ನು, ಯೋಗಗಳನ್ನು, ಕರ್ಣವನ್ನು ನೋಡಿದ್ರಲ್ಲ, ಈ 8ನೇ ತಾರೀಕು ಸಂಬಂಧಪಟ್ಟದ್ದು. ಇನ್ನು ವಿಶೇಷವಾಗಿ ಈ 8ನೇ ತಾರೀಕಿನ ದಿವಸ ಯಾವ ಊರಿನ ಜಾತ್ರೆಗಳಿದಾವ, ಅವತ್ತಿನ ದಿವಸ ಏನು ವಿಶೇಷತೆ ಐತೆ ಅನ್ನೋದು ನೋಡ್ಕೊಳ್ಳೋಣ. ಇದು 8/4/2025, ಇದು ವಿಶ್ವ ಆರೋಗ್ಯ ದಿನವಾಗೈತಿ. ಮತ್ತು ಬಸವನ ಬಾಗೇವಾಡಿ ಶ್ರೀ ಬಸವೇಶ್ವರ ಪಟ್ಟಣ ಶ್ರೀ ಸಂಗಮೇಶ್ವರ ಕಳಸ, ಚಿತ್ತವಾಡಿಗೆ ಶ್ರೀ ವೀರಭದ್ರೇಶ್ವರ ಜಾತ್ರೆ, ಸಂಗಮ ತಾಲೂಕು ಹುನಗುಂದ ಶ್ರೀ ಸಂಗಮೇಶ್ವರ ಕಳಸ, ಕಾಮದ ಏಕಾದಶಿ, ಗಬಾಡ, ಶಂಕುನಂದ ರಂಗನಾಥ ರಥ. ಈ ಒಂದು 8ನೇ ತಾರೀಕಿನಲ್ಲಿ ಜರುಗುವಂಥ ರಥೋತ್ಸವಗಳನ್ನು ಮತ್ತು ಈ 8ನೇ ತಾರೀಕಿರುವಂಥ ಶುಭ ಮುಹೂರ್ತವನ್ನು ಇರುವಂಥ ಎಲ್ಲ ಒಂದು ಉತ್ಸವಗಳನ್ನು ನೀವು ತಿಳ್ಕೊಂಡಿರಲ್ಲ ಸ್ನೇಹಿತರೆ. ಇದು ನಿಮಗೆ ಎಲ್ಲರಿಗೂ ಇಷ್ಟವಾಗಿತ್ತಪ್ಪ ಅಂತಂದ್ರೆ, ಮತ್ತು ನಿಮಗೆ ವಿಶೇಷವಾಗಿ ಈ ವಿಡಿಯೋದಲ್ಲಿ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದ್ರೂ ಕೂಡ ನೀವು ಅವಶ್ಯವಾಗಿ ಕಮೆಂಟ್ನಲ್ಲಿ ತಿಳಿಸ್ರಿ. ನಿಮಗೆ ಏನು ಬೇಕಾಗಿರ್ತೈತಲ್ಲ ಅದನ್ನು ಕೂಡ ನಾವು ಒದಗಿಸುವಂಥ ಒಂದು ಪ್ರಯತ್ನ ಮಾಡ್ತೀವಿ. ನಿಮ್ಮ ಒಂದು ಅನುಭವದ ಮಾತೇ ನಮಗೆ ಒಂದು ಎಲ್ಲ ರೀತಿಯಿಂದ ಅನುಕೂಲ ಅಂತ ಹೇಳ್ಬೋದು. ಅದಕ್ಕೆ ನೀವೇನೇ ಇದ್ದರೂ ಕಮೆಂಟ್ನಲ್ಲಿ ತಿಳಿಸ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.